Welcome to my channel. ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಇದೆ ಬನ್ನಿ ನೋಡ್ಕೊಂಬರೋಣ. ಟೈಲರಿಂಗ್ ಅಂದರೆ ನನಗೆ ಇಷ್ಟ ಇರಲಿಲ್ಲ, ಇವತ್ತು ಇದೇ ನನಗೆ ಆಧಾರ ಆಗಿದೆ. ಯಾಕೆ ಇಷ್ಟ ಇರಲಿಲ್ಲ ಅಂದರೆ ನನಗೆ ಓದೋದು ತುಂಬ ಇಷ್ಟ ಇತ್ತು, ಬಟ್ ಓದೋ ಅರ್ಧಕ್ಕೆ ನಿಂತು ಮದುವೆ ಆಯಿತು. ಅದಾದಮೇಲೆ ಓದೋಕ್ಕಾಗಲಿಲ್ಲ. ಎಂಟನೇ ಕ್ಲಾಸಿಗೆ ಸ್ಟಾಪ್ ಮಾಡಿದೆ ನಾನು ಓದೋದು. ಆಮೇಲೆ ಇಲ್ಲ ಓದಬೇಕು ಅಂತ ಹೇಳ್ಬಿಟ್ಟು ಮತ್ತೆ ಒಂದು ಹತ್ತನೇ ಕ್ಲಾಸಿಗೆ ಹತ್ತನೇ ಕ್ಲಾಸ್ ಆದರೂ ಇರಬೇಕಮ್ಮ ಅಂತ ನಮ್ಮಣ್ಣ ಡೈರೆಕ್ಟ್ ಅಡ್ಮಿಷನ್ ಮಾಡಿಸಿ ಹತ್ತನೇ ಕ್ಲಾಸ್ ಕೂಡ ಬರೆದುಬಿಟ್ಟು ಪಾಸಾದೆ ನಾನು. ನಮ್ಮಣ್ಣ ಅಡ್ಮಿಷನ್ ಮಾಡಿಸಿದ್ರು, ಪಾಸಾದೆ. ಎಸ್ ಎಸ್ ಎಲ್ ಸಿ ಮುಗೀತು. ಅದಾದ ನಂತರ ನಾನು ವರ್ಕ್ ಮಾಡ್ತಾಯಿದ್ದೆ ಟೀಚರಾಗಿ. ಅದಾದಮೇಲೆ ಸೆಕೆಂಡ್ ಪಿ ಯು ಸಿಗೂ ಕೂಡ ಅಪ್ಲೈ ಮಾಡೋಣ ಅಂತ ಇದ್ದೆ. ಅದಾದ ನಂತರ ಎನ್ ಟಿ ಟಿ ಅಂತ ಕೋರ್ಸ್ ಬರುತ್ತೆ, ನರ್ಸರಿ ಟೀಚರ್ಸ್ ಟ್ರೈನಿಂಗ್ ಅಂತ ಅದೊಂದು ಕೋರ್ಸ್ ಬರುತ್ತೆ, ಅದಕ್ಕೂ ಕೂಡ ಅಪ್ಲೈ ಮಾಡೋಣ ಅಂತ ಈ ಥರ ಸ್ಟೆಪ್ ಬೈ ಸ್ಟೆಪ್ ಹೋಗುವಂಥ ಪ್ಲ್ಯಾನ್ ಇತ್ತು. ಅದರ ಮಧ್ಯದಲ್ಲಿ ಬೆಂಗಳೂರಿಗೆ ಬರಬೇಕಾಯಿತು ನಾನು ಕಾರಣಾಂತರಗಳಿಂದ. ಬೆಂಗಳೂರಿಗೆ ಬಂದೆ. ಆಮೇಲೆ ನಾನು ವರ್ಕ್ ಮಾಡಿದ್ನಲ್ವ, ಅದೆಲ್ಲ ರೆಫರೆನ್ಸ್ ತೊಗೊಂಡು ಇನ್ನೊಂದು ಸ್ಕೂಲ್ಗೆ ರೆಸ್ಯೂಮ್ ಕೂಡ ಕೊಟ್ಟೆ. ನಮ್ಮ ಮನೆಯವರು ಪರ್ಮಿಷನ್ ತೊಗೊಂಡು ಸ್ಕೂಲಲ್ಲಿ ಕೂಡ ಸೆಲೆಕ್ಟ್ ಆದೆ. ನಮ್ಮ ಮನೆಯವ್ರನ್ನ ಕೇಳಿ ಇನ್ನೇನು ಸ್ಕೂಲ್ಗೆ ಹೋಗಬೇಕು ಆ ಟೈಮಲ್ಲಿ ನಮ್ಮ ಮನೆಯವರು ಇನ್ನೊಂದು ಮಾತು ಹೇಳಿದರು, ಟೀಚರಾಗಿ ಕೆಲಸಕ್ಕೆ ಹೋದರೆ ಮಿನಿಮಮ್ ಒಂದು ಎಂಟು ಸಾವಿರ, ಮ್ಯಾಕ್ಸಿಮಮ್ ಒಂದು ಹತ್ತು ಸಾವಿರ ಸಂಪಾದನೆ ಮಾಡ್ತೀಯ, ನೀನೇ ಓನಾಗಿ ನೀನು ವರ್ಕ್ ಮಾಡಿದರೆ ಇನ್ನೊಂದಷ್ಟು ಜನಕ್ಕೆ ಕೆಲಸ ಕೊಡ್ಬೋದು, ಹಾಗೆ ಇನ್ನೊಂದಷ್ಟು ಕೂಡ ಜಾಸ್ತಿ ಸಂಪಾದನೆ ಮಾಡು, ಇನ್ನೊಬ್ಬರ ಕೈ ಕೆಳಗೆ ಕೆಲಸ ಮಾಡಲ್ಲ, ನೀನೇ ಒಂದು ಇನ್ನೊಂದಷ್ಟು ಜನಕ್ಕೆ ಕೆಲಸ ಕೊಡೋ ಥರ ಆಗ್ತೀಯ, ನೋಡು ಯೋಚನೆ ಮಾಡು ಅಂತ ಅಂದರು ನಮ್ಮ ಮನೆಯವರು. ಸರಿ ಹೌದು ಅಂತ ನಾನು ಕೂಡ ಯೋಚನೆ ಮಾಡಿದೆ. ಎರಡು ಸಾವಿರದ ಎಂಟರಲ್ಲಿ ನಮ್ಮಣ್ಣ ಟೈಲರಿಂಗ್ ಮಿಷಿನ್ ತಂದು ಕೊಟ್ಟಿದ್ದರು, ಡರ್ಬಿ ಕಂಪ್ನಿದು ಚಿಕ್ಕ ಮಿಷಿನ್ ಇತ್ತು ನನ್ನ ಕಡೆ, ಅದರಲ್ಲೇ ವರ್ಕ್ ಮಾಡ್ತಾ ಇದ್ದೆ. ಅದಾದಮೇಲೆ ನಮ್ಮ ಮನೆಯವರು ಎರಡು ಸಾವಿರದ ಹದಿನೇಳರಲ್ಲಿ ದೊಡ್ಡ ಮಿಷಿನ್ ತಂದುಕೊಟ್ರು. ಅಂದರೆ ಬಟ್ಟೆಗಳು ತುಂಬ ಬರ್ತಾಯಿತ್ತು. ಅವ್ರು ಹೇಳ್ದಂಗೆ ನಾನು ಅದರಲ್ಲಿ ಇಂಪ್ರೂವ್ ಆದೆ. ನನ್ನ ಟೈಲರಿಂಗ್ ಜರ್ನಿ ಸ್ಟಾರ್ಟ್ ಆಗಿದ್ದು ಎರಡು ಸಾವಿರದ ಐದರಲ್ಲಿ. ಆವಾಗಲೇ ಒಂದು ಮಿಷಿನ್ ತಂದುಕೊಟ್ಟಿದ್ರು ನಮ್ಮಣ್ಣ. ಈ ಬಗ್ಗೆ ವಿಡಿಯೋ ಇದೆ ನೋಡಿ. ಆದಮೇಲೆ ನೆಕ್ಸ್ಟ್ ನಾನು ಇನ್ನೊಂದು ಥರ ಯೋಚನೆ ಮಾಡಿದೆ, ಟೈಲರಿಂಗ್ ಶಾಪ್ ಮಾಡ್ತೀನಿ ರೀ ಅಂದೆ. ಆಯಿತು ಮಾಡು ಅಂತಂದರು. ಅದಕ್ಕಿಂತ ಮುಂಚೆ ಏನು ಹೇಳಿದ್ರು ಅಂದರೆ, ಯಾವ ಕೆಲಸನೂ ಮಾಡೋದು ಬೇಡ, ನಾನು ದುಡಿತಾ ಇದ್ದೀನಲ್ಲ ಹಾಗೆ ಹೀಗೆ ಅಂತ ಹೇಳಿದರು. ಅವ್ರ ಮಾತು ಕೇಳಿಕೊಂಡು ನಾನು ಅವತ್ತು ನಾನು ಸುಮ್ಮನೆ ಇದ್ದುಬಿಟ್ಟಿದ್ರೆ, ಬೇರೆ ಒಂದು ಪ್ರಯತ್ನ ಮಾಡದೇ ಇದ್ದಿದ್ದರೆ ಇವತ್ತು ನನ್ನ ಜೀವನ ಹೇಗಾಗ್ತಿತ್ತಲ್ವ. ಹಾಗಾಗಿ ಯಾರೂ ಕೂಡ ಖಾಲಿ ಕೂತ್ಕೋಬೇಡಿ. ಏನೋ ಒಂದು ನಿಮಗೆ ಒಂದು ಗುರಿ, ಒಂದು ಗುರು ಅಂತ ಇರುತ್ತಲ್ವ, ಅದನ್ನು ಕಂಡ್ಕೊಳ್ಳಿ. ಈ ವಿಡಿಯೋ ಯಾಕೆ ಮಾಡಬೇಕಾಯ್ತು ಅಂದರೆ, ನಿಮ್ಮಿಂದ ಕಲಿಯೋದು ತುಂಬ ಇದೆ, ನೀವು ಈ ಥರ motivational video ಮಾಡಿ ಹಾಗೆ ಹೀಗೆ ಅಂತೆಲ್ಲ ಕೇಳ್ತಾ ಇದ್ರಿ. ಬಟ್ ಇವತ್ತಿನ ಪರಿಸ್ಥಿತಿಲಿ ನಾನು ಹೇಗಿದ್ದೀನಿ ಅಂದರೆ, ನಾನೇ ಇನ್ನೊಬ್ಬರಿಂದ ಕಲಿಬೇಕು ಅನ್ನೋ ಥರ ಆಗಿದೆ, ಆ ಥರ ಆಗಿದ್ದೀನಿ. ಅನುಭವಗಳು ಒಬ್ಬೊಬ್ರಿಗೆ ಒಂದೊಂದು ಥರ ಇರುತ್ತೆ. ನನಗಾದ ಅನುಭವ ನಿಮಗಿರುತ್ತೆ ಅಂತ ಎಲ್ಲ ಹೇಳೋಕ್ಕಾಗಲ್ಲ. ಒಟ್ಟಿನಲ್ಲಿ ಯಾರ ಮೇಲೆ ಡಿಪೆಂಡ್ ಆಗಬೇಡಿ. ಒಂದು ಹತ್ತು ರೂಪಾಯಿ ಆದರೂ ನೀವು ಸ್ವಂತ ಸಂಪಾದನೆ ಮಾಡಿ, ಅದರ ಒಂದು ಖುಷಿನೇ ಬೇರೆ ಇರುತ್ತೆ. ಮನುಷ್ಯನಿಗೆ ದುಡ್ಡು ಮುಖ್ಯ. ಇವತ್ತು ಬದುಕೋದಕ್ಕೆ ಅನ್ನ ನೀರು ಎಷ್ಟು ಮುಖ್ಯನೋ ದುಡ್ಡು ಕೂಡ ಅಷ್ಟೇ ಮುಖ್ಯ. ಬಟ್ ಅದರಿಂದ ನಾವು ಓಡಬಾರ್ದು. ಸಾಯೋವರೆಗೂ ದುಡಿಲೇಬೇಕು. ಕೂತ್ಕೊಂಡು ಎಷ್ಟೇ ದುಡ್ಡಿದ್ರೂ ಕೂಡ ಕೂತ್ಕೊಂಡು ತಿಂದರೆ ಅದಕ್ಕೂ ಅದಕ್ಕೆ ಬೇರೆ ಒಂದು ಸಮಸ್ಯೆ ಬರುತ್ತೆ. ಹಾಗಾಗಿ ದುಡ್ಡು ಮುಖ್ಯ, ಬಟ್ ಬ್ಯಾಲೆನ್ಸ್ ಆಗಿ ಆರೋಗ್ಯದ ಕಡೆ ಗಮನ ಕೊಟ್ಕೊಂಡು ನಾವು ಸಣ್ಣ ಕೆಲಸ ಆದರೂ ಕೂಡ ಶ್ರದ್ಧಾ ಭಕ್ತಿಯಿಂದ ಶಿಸ್ತಿನಿಂದ ಮಾಡ್ಕೊಂಡು ಹೋದರೆ ಸಾಕು. ನಮ್ಮ ಒಂದು ಕೆಲಸ ಹೇಗಿರಬೇಕಂದ್ರೆ ಇನ್ನೊಬ್ಬರಿಗೆ ನಮ್ಮಿಂದ ತೊಂದರೆ ಆಗಬಾರ್ದು, ಆ ಕೆಲಸದಿಂದ ಇನ್ನೊಬ್ಬರಿಗೆ ತೊಂದರೆ ಆಗಬಾರ್ದು, ಆ ಥರ ಒಂದು ಕೆಲಸ ಇರಬೇಕು. ನಮ್ಮ ಒಂದು ಆತ್ಮಸಾಕ್ಷಿ ಮೆಚ್ಚಬೇಕು. ನಮ್ಮ ಜೀವನ ಹೇಗಿತ್ತು ಅಂತ ನಾವೇ ಹಿಂದೆ ತಿರುಗಿ ನೋಡಿದಾಗ, ಓ ನಾವು ಈ ಥರ ಎಲ್ಲ ಬಂದಿದ್ದೀವಿ ಅಂತ ಒಂದು ಖುಷಿ ಇರಬೇಕು ನಮ್ಮ ಜೀವನದಲ್ಲಿ. ಓ ನಾ ಆ ಥರ ಬದುಕಿದೆ ಅಂತ ನಮಗೆ ಹೆಮ್ಮೆ ಆಗಬೇಕು, ನಾವು ಈ ಥರ ಬದುಕಿದ್ದೀವಿ ಅಂತ. ಆ ಥರ ಒಂದು ಜೀವನವನ್ನು ಮಾಡಿ ನಮ್ಮ ಮಕ್ಕಳಿಗೆ ನಾವೇ ರೋಲ್ ಮಾಡೆಲ್ ಆಗಿರಬೇಕು. ಆ ಥರ ನಾವು ಜೀವನವನ್ನು ಮಾಡಬೇಕಾಗುತ್ತೆ. ಹಿಂದೆ ಏನಾಗಿರುತ್ತೋ ಅದನ್ನೆಲ್ಲ ನಿನ್ನೆಗೆ ಬಿಟ್ಬಿಟ್ಟು ಇವತ್ತು ಪ್ರತಿದಿನ ಹೊಸ ದಿನ ಅಂದ್ಕೊಂಡು ನೀವು ಜೀವನ ಮಾಡಿ. ನಿನ್ನೆದ ಬಗ್ಗೆ ಯೋಚನೆ ಮಾಡಬೇಡಿ, ನಾಳೆ ಏನು ಮಾಡಬೇಕು, ನನ್ನ ಕೈಲಿ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ನೀವು ಜೀವನ ಮಾಡಿದರೆ ತುಂಬ ಚೆನ್ನಾಗಿ ನೆಮ್ಮದಿಯಾಗಿ ಇರ್ಬೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮುಂದೆ ನೋಡೋಣ, ಗೊತ್ತಿಲ್ಲ, ನಾನು ನಾಳೆ ಬಗ್ಗೆ ಯೋಚನೆ ಮಾಡಲ್ಲ, ಇವತ್ತು ಈ ಕ್ಷಣ ಮಾತ್ರ ಯೋಚನೆ ಮಾಡ್ತೀನಿ. ಗೊತ್ತಿಲ್ಲ ನಾಳೆ ಯಾವ ರೀತಿ ಫೇಸ್ ಮಾಡಬೇಕು, ಯಾವ ಒಂದು ಪ್ರಾಬ್ಲಮ್ ಬರುತ್ತೆ, ಈ ಥರ ನನ್ನ ಒಂದು ಗುರಿ ಇದೆ. ನೋಡೋಣ ಹೇಗೆ ಬರುತ್ತೋ ಜೀವನದಲ್ಲಿ, ಹಾಗೆ ನಡ್ಕೊಂಡು ಹೋಗೋದು ಸೂಕ್ತ. ನಾಳೆ ಅನ್ನೋದು ಯಾರೂ ಕಂಡಿಲ್ಲ, ಹಾಗಾಗಿ ನಾಳೆ ಬಗ್ಗೆ ಯೋಚನೆ ಬೇಡ. ಇವತ್ತು ಏನು ಮಾಡಬೇಕು, ಇವತ್ತು ನನ್ನ ಗುರಿ ಏನು, ಇವತ್ತಿನ ದಿನದ ಪ್ಲ್ಯಾನ್ಗಳೇನು, ಈ ರೀತಿ ನಾವು ಕ್ಯಾಲ್ಕುಲೇಟ್ ಮಾಡಿಕೊಂಡು ಜೀವನ ನಡೆಸ್ಕೊಂಡು ಹೊಂಟ್ರೆ ಸಾಕು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಆದಷ್ಟು ಆತ್ಮಸಾಕ್ಷಿ ಹೇಗೆ ಹೇಳುತ್ತೋ ಹಾಗೆ ನೀವು ಜೀವನವನ್ನು ನಡೆಸ್ಕೊಂಡು ಹೋಗಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬ ಇದೆ ಹೇಳ್ತಾ ಹೋದರೆ, ಬಟ್ ಕೆಲವರಿಗೆ ಕೆಲವೊಂದು ಥರ ಅನಿಸುತ್ತೆ. ನನಗೆ ಅನಿಸಿದ್ದೆಷ್ಟು ಹೇಳಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಯೂಸ್ಫುಲ್ ಅನಿಸಿದ್ರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಈಗ ನಾನು ಮನೇಲಿ ಸ್ಟಿಚ್ ಮಾಡಿರುವಂಥ ಬ್ಲೌಸ್ಗಳನ್ನು ತೋರಿಸ್ತಾ ಇದ್ದೀನಿ, ಬನ್ನಿ ನೋಡ್ಕೊಂಬರೋಣ. ಇದು ಒಂದು ವರ್ಕ್ದು blouse, ನಮ್ಮ ಅಣ್ಣವರ ಫ್ರೆಂಡ್ ಮಿಸಸ್ದು ವರ್ಕ್ ಮಾಡಿಸೋದಕ್ಕೆ ಕೊಟ್ಟಿದ್ದರು. ಫಸ್ಟ್ ಕೊಟ್ಟಿದ್ರು ಈ blouse. ಇದಕ್ಕಿಂತ ಮುಂಚೆ ಇನ್ನೊಂದು blouse ಕೊಟ್ಟಿದ್ದರು, ಅದು ಚೆನ್ನಾಗಾಯಿತು ಅಂತ ಇದು ತಂದು ಕೊಟ್ಟರು. ಅದಾದಮೇಲೆ ಇದು ಸುಧಾ ಅಂತ ಮೆಡಿಕಲ್ ಸ್ಟೋರ್ ಇದೆ ಅವ್ರದ್ದು, ಅವರು ಕೂಡ ಫಸ್ಟ್ ಒಂದು ಕೊಟ್ಟರು, ಅದಾದಮೇಲೆ ಇನ್ನೊಂದು ಕೊಟ್ಟಿದ್ದಾರೆ, ಅದು ಕೂಡ ಸ್ಟಿಚ್ ಮಾಡಿದ್ದೀನಿ. ನೆಕ್ಸ್ಟು ಇದು ಥ್ರೆಡ್ ಪೈಪಿಂಗ್ ಕೊಟ್ಬಿಟ್ಟು ನೆಕ್ಸ್ಟು ಮೇಲೆ ಸ್ಲೀವ್ಗೆ ಫ್ರಿಲ್ ಬರುತ್ತೆ, ಆ ಥರದ ಒಂದು blouse ಇದು. ಲೀಫ್ ಡಿಸೈನ್ ಥ್ರೆಡ್ ಪೈಪಿಂಗ್ ಕೊಟ್ಟಿದ್ದೀನಿ, ಲೀಫ್ ನೆಕ್ ಡಿಸೈನ್. ಇದೆಲ್ಲ ನಂದು ಓನ್ ಕ್ರಿಯೇಟಿವಿಟಿ. ಹಾಗೆ ಒಂದೊಂದು blouse, ಅಳತೆ blouse ಎಲ್ಲ ಕೊಟ್ಟಿರ್ತಾರಲ್ವ, ಅದನ್ನು ನೋಡಿಬಿಟ್ಟು ಸ್ಟಿಚ್ ಮಾಡಿರುವಂಥದ್ದು. ನಾನು ಕ್ಲಾಸಿಗೆ ಹೋಗಿದ್ದು ಒಂದೇ ವಾರ, ನೀವು ನಂಬಿದರೆ ನಂಬಿ ಬಿಟ್ಟರೆ ಬಿಡಿ, ಒಂದೇ ವಾರ ನಾನು ಕ್ಲಾಸಿಗೆ ಹೋಗಿದ್ದು. ಅಲ್ಲಿ ಕಲ್ತಿದ್ದು ಬರೀ ಪ್ಲೇನ್ blouse ಮಾತ್ರ. ನೆಕ್ಸ್ಟು ನೋಡಿ, ಇದೊಂದು blouse, ಕೆಲವೊಂದು ವೀಣಾರ್ ಕಡೆಯಿಂದ ಬಂದಿದೆ, ಕೆಲವೊಂದು ಓನಾಗಿ ಬಂದಿದೆ ನನಗೆ. ನಾನು ಮನೆಯಲ್ಲಿ ಸ್ಟಿಚ್ ಮಾಡ್ತಿದ್ದಾಗ ಅಷ್ಟೊಂದು ಬರ್ತಾ ಇರಲಿಲ್ಲ ಬ್ಲೌಸ್ಗಳು, ವೀಣಾ ಅವ್ರ ಕಡೆಯಿಂದ ತೊಗೊಂಡು ಬಂದು ಸ್ಟಿಚ್ ಮಾಡ್ತಾಯಿದ್ದೆ, ಮನೇಲಿ ಸುಮ್ಮನೆ ಕೂತ್ಕೊಳ್ಳೋದು ಬೇಡ ಅಂತ. ಆಗಲೇ ಟೈಲರಿಂಗ್ ಶಾಪ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ ನಾವು ಈ ಕಡೆ ಶಿಫ್ಟ್ ಆದಮೇಲೆ. ನಮ್ಮ ಮನೆಯವರು ಇಲ್ಲ ಬೇಡ, ನಾನು ಸ್ವಲ್ಪ ಹುಷಾರಾದಮೇಲೆ ಮಾಡುವಂತೆ ಅಂತ ಹೇಳಿದರು. ಹಾಗಾಗಿ ಮನೇಲಿ ಸುಮ್ಮನೆ ಕೂತ್ಕೊಳ್ಳೋದು ಬೇಡ ಅಂತ ಸ್ಟಿಚ್ ಮಾಡ್ತಾಯಿದ್ದೆ. ಈ ಒಂದು blouse ದ ಕಟ್ಟಿಂಗ್ ವಿಡಿಯೋ ಕೂಡ ಇದೆ, ನಾನು ತೋರಿಸ್ತೀನಿ. ಎಡಿಟಿಂಗ್ ಮಾಡಬೇಕು, ಇನ್ನೂ ಎಡಿಟಿಂಗ್ ಮಾಡಿಲ್ಲ. ಮನೇಲಿ ಸ್ಟಿಚ್ ಮಾಡಿರುವಂಥ ಬ್ಲೌಸ್ಗಳನ್ನೆಲ್ಲ ತೋರಿಸ್ತಾ ಇದ್ದೀನಿ. ಹಾಗೆ ನೆಕ್ಸ್ಟ್ ಇದೊಂದು blouse, ಇದು ಕೂಡ ಅಷ್ಟೇ ವೀಣಾ ಅವ್ರ ಕಡೆಯಿಂದ ಬಂದಿರುವಂಥ blouse ಇದು. ಎಂಬ್ರಾಯ್ಡ್ರಿ ಈ ಥರ ಮಾಡಿಸಿದ್ದಾರೆ, ಈ ಥರ ಡಿಸೈನ್ ಇದೆ. ಸಿಂಪಲ್ಲಾಗಿ ಸ್ಲೀವ್ಗಿದೆ, ಗ್ರ್ಯಾಂಡಾಗಿ ಹಿಂದೆ ನೆಕ್ ಡಿಸೈನ್ ಇದೆ. ನೆಕ್ಸ್ಟ್ ಇದೊಂದು blouse, ಇದಂತೂ ತುಂಬ ಸಿಂಪಲ್ blouse ಇದು. ಎಮ್ಮಿಂಗ್ ಮಾಡೋದಕ್ಕೆ ಬಿಟ್ಟಿದ್ದೀನಿ, ಇನ್ನೂ ಎಮ್ಮಿಂಗ್ ಮಾಡಿಲ್ಲ. ಈ ಒಂದು design blouse ಇದು. ಅವರು ಫೋಟೋ ಕಳಿಸಿದ್ರು, ಆ ಥರನೇ ಸ್ಟಿಚ್ ಮಾಡಿ ಕೊಟ್ಟಿದ್ದೀನಿ. ಸ್ಲೀವು ನಾರ್ಮಲ್ ಇದೆ, ಹತ್ತು ಇಂಚು ಉದ್ದದ ಸ್ಲೀವು. ಇನ್ನೊಂದು ರೌಂಡ್ ನೆಕ್ ಕೂಡ ಇತ್ತು, ಅದು ಕ್ಲಿಪ್ಪಿಂಗ್ ತೊಗೊಂಡಿಲ್ಲ. ನೆಕ್ಸ್ಟು ಇದು ಒಂದು blouse, ಇದ್ರದ್ದು ಕೂಡ ವಿಡಿಯೋ ಇದೆ, ಕಟ್ಟಿಂಗ್ ವಿಡಿಯೋ, ಹೇಗೆ ಕಟ್ಟಿಂಗ್ ಮಾಡಬೇಕನ್ನೋದನ್ನು ನಾನು ಮಾಡಿದ್ದೀನಿ, ವಿಡಿಯೋ ಮಾಡಿದ್ದೀನಿ, ಎಡಿಟಿಂಗ್ ಮಾಡಿಲ್ಲ. ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಎರಡು blouse ಇದು, ಅಕ್ಕ ತಂಗಿ ಚಿಕ್ಕ ಪಾಪು ಎರಡು blouse ಅವ್ರದ್ದು ವರ್ಕ್ ಮಾಡಿಸಿದ್ರು ಎಂಬ್ರಾಯ್ಡ್ರಿ. ಇದು ಕೂಡ ಅಷ್ಟೇ ವೀಣಾ ಅವ್ರ ಕಡೆಯಿಂದ ಬಂದಿರುವಂಥ blouse ಇದು. ಇಬ್ರಿಗೂ ಸೇಮ್ ಬೇಕು ಅಂತ ಹೇಳಿದರು. ಇದು ಬಂದು ಸ್ಕರ್ಟು ವಿತ್ blouse. ನೆಕ್ಸ್ಟ್ ಇನ್ನೊಂದು blouse ನೋಡಿ, ಈ ಥರ ಪರ್ಪಲ್ ಕಲರ್ ಇದೆ. ಇದಕ್ಕೂ ಕೂಡ ವರ್ಕ್ ಮಾಡಿಸಿದ್ದಾರೆ. ಸ್ಕರ್ಟ್ ಅವರೇ ಸ್ಟಿಚ್ ಮಾಡ್ತಾರೆ, blouse ಬರಲ್ಲ, ಈ ಥರ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದ್ರಲ್ಲ, ಹಾಗಾಗಿ ಸ್ಟಿಚ್ ಮಾಡಿ ಕೊಟ್ಟಿದ್ದೆ. ಸೇಮ್ ಡಿಸೈನ್, ಡಿಸೈನ್ ಏನು ಚೇಂಜ್ ಇಲ್ಲ, ವರ್ಕ್ ಮಾತ್ರ ಅವರೇ ಹೇಗೆ ಮಾಡಿಸಿದ್ದಾರೆ ಅದು ಮಾತ್ರ ಚೇಂಜ್ ಇದೆ. ಸೈಡ್ ಸ್ಪ್ಲಿಟ್ ಬಂದಿದೆ. ಹೇಗೆ ಕಟ್ಟಿಂಗ್ ಮಾಡಬೇಕು ಅನ್ನೋದು ಕೂಡ ನಾನು ವಿಡಿಯೋ ಮಾಡಿಟ್ಟಿದ್ದೀನಿ. ಎಡಿಟಿಂಗ್ ಮಾಡಿ ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ಹಿಂದೆ ಟೈಂಗ್ ಇದೆ. ನೆಕ್ಸ್ಟು ಇದು ರೌಂಡ್ ನೆಕ್ blouse. ನಾನು ಆಗಲೇ ತೋರಿಸಿದ್ನಲ್ವ, ಇಬ್ಬರದು ಎರಡು blouse ಕೊಟ್ಟಿದ್ರು ಅವರು, ಒಂದು ತೊಗೊಂಡಿದ್ದು, ಇನ್ನೊಂದು ಕ್ಲಿಪ್ಪಿಂಗ್ ತೊಗೊಂಡಿಲ್ಲ ಅಂತ ಕ್ಲಿಪ್ಪಿಂಗ್ ಇಲ್ಲೇ ಆ್ಯಡ್ ಆಗಿದೆ ಅದು. ಇದು ನಾರ್ಮಲ್ ರೌಂಡ್ ನೆಕ್. ಇದಾದಮೇಲೆ ಇನ್ನೊಂದು blouse, ಇದು ಕೂಡ ಅಷ್ಟೇ ವೀಣಾ ಅವ್ರ ಕಡೆಯಿಂದ ಬಂದಿರುವಂಥ blouse. ಮೆಂತ್ಯ ಕಲರ್ ಏನಿದೆ ಅಲ್ವ, ಅದು ಸೀರೆ ಸೀರೆ blouse, ಸೀರೆ ಪೀಸ್ ತೊಗೊಂಡು ಈ ರೀತಿ ಕೊಟ್ಟಿರುವಂಥದ್ದು ಸ್ಲೀವ್ಗೆ ಈ ಥರ ಡಿಸೈನ್ ಹೇಳಿದರು.
ಇವ್ರಿಗೆ ಸುಮಾರು ನಾನು ಐದರಿಂದ ಆರು blouse ಸ್ಟಿಚ್ ಮಾಡಿಕೊಟ್ಟಿದ್ದೀನಿ. ಎಮ್ಮಿಂಗ್ ಮಾಡಬೇಕಿನ್ನು, ಎಮ್ಮಿಂಗ್ ಮಾಡಿಲ್ಲ. ನೆಕ್ಸ್ಟು ಇನ್ನೊಂದು blouse, ಇದು ಹೆವಿ ಡಿಸೈನ್ ಎಂಬ್ರಾಯ್ಡ್ರಿ ಮಾಡಿರುವಂಥದ್ದು ನೋಡಿ, ಪೀಕಾಕ್ ಡಿಸೈನು. ಸ್ಲೀವ್ಗಂತೂ full work, border full work ಮಾಡಿದ್ದಾರೆ, ನೋಡ್ತಾ ಇರ್ಬೋದು. ಈ ಥರ ಡಿಸೈನ್. ಇದು ಕೂಡ ಅಷ್ಟೇ ವೀಣಾ ಅವ್ರ ಕಡೆಯಿಂದ ಬಂದಿರುವಂಥ blouse. ಇದು ಎಂಗೇಜ್ಮೆಂಟ್ blouse ಏನೋ ಹೇಳ್ತಾಯಿದ್ರು ನೋಡಿ, ಬಾರ್ಡ್ರೇ ಕಾಣಿಸ್ತಾ ಇಲ್ಲ, ಆ ರೀತಿ ವರ್ಕನ್ನು ಮಾಡಿಸಿದ್ದಾರೆ, ಹೆವಿ ಗ್ರ್ಯಾಂಡ್ ವರ್ಕ್ ಮಾಡಿಸಿದ್ದಾರೆ. ನೆಕ್ಸ್ಟು ಇನ್ನೊಂದು blouse, ಇದು ಮನೇಲಿ ಸ್ಟಿಚ್ ಮಾಡಿರುವಂಥ ಬ್ಲೌಸ್ಗಳು ಈಗ ನಾನು ತೋರಿಸ್ತಾ ಇರುವಂಥದ್ದು. ಇನ್ನೂ ಸುಮಾರು ಬ್ಲೌಸ್ಗಳನ್ನು ಸ್ಟಿಚ್ ಮಾಡಿದ್ದೀನಿ, ಕೆಲವೊಂದನ್ನು ಕ್ಲಿಪ್ಪಿಂಗ್ ತೊಗೊಂಡಿಲ್ಲ, ಯಾವುದ್ಯಾವ್ದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ಅದನ್ನೆಲ್ಲ ತೋರಿಸ್ತೀನಿ. ಹಾಗೆ ಕಟಿಂಗ್ ವಿಡಿಯೋ ಕೂಡ ಇದೆ, ಸುಮಾರು ವೀಡಿಯೋಸ್ ಇದೆ, ಎಡಿಟಿಂಗ್ ಮಾಡಬೇಕು. ಕೆಲವೊಂದು ವೀಡಿಯೋದಲ್ಲಿ ನಮ್ಮ ಮನೆಯವರು ಇದ್ದಾರೆ, ಹಾಗಾಗಿ ನನಗೆ ಎಡಿಟಿಂಗ್ ಮಾಡೋದಕ್ಕೆ ಹೋದಾಗೆಲ್ಲ ಬೇಜಾರಾಗುತ್ತೆ. ಹಾಗಾಗಿ ನಾನು ಅದನ್ನು ಸ್ವಲ್ಪ ಹೋಲ್ಡಲ್ಲಿ ಇಟ್ಟಿದ್ದೀನಿ. ನೆಕ್ಸ್ಟು ಯಾವಾಗಲಾದರೂ ವೀಡಿಯೋ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಇದು ಅರುಣ ಅವರು ಅಂತ ನಮ್ಮ ಟೈಲರಿಂಗ್ ಶಾಪ್ ಹತ್ರ ಮನೆ ಇದೆ ಅವರದ್ದು, ಅಲ್ಲಿರುವಂಥದ್ದು. ಅವ್ರಿಗೆ ಈ ಡಿಸೈನ್ ಕನ್ಫ್ಯೂಸ್ ಆಗ್ತಾ ಇದೆ ನನಗೆ, ಇದನ್ನು ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದರು. ಕೆಳಗಡೆ ಸ್ಕರ್ಟ್ ಆ ಥರ ಬರುತ್ತೆ, ನಾನು ಜಸ್ಟ್ ಪೀಸ್ ಕೊಟ್ಟಿದ್ದೀನಿ, ಬಟ್ ಸ್ಕರ್ಟ್ ಅಲ್ಲ ಅದು, ಸ್ಕರ್ಟ್ ಆ ಥರ ಬರುತ್ತೆ. ಸ್ಕರ್ಟ್ ಅವರೇ ಸ್ಟಿಚ್ ಮಾಡ್ತಾರೆ. ಇದು ಕೂಡ ಡಿಸೈನ್ ನಾನು ಫಸ್ಟ್ ಟೈಮ್ ಸ್ಟಿಚ್ ಮಾಡಿರುವಂಥದ್ದು, ಫೋಟೋ ತೋರಿಸಿದ್ರು, ಅದೇ ರೀತಿ ನಾನು ಸ್ಟಿಚ್ ಮಾಡಿಕೊಟ್ಟಿದ್ದೀನಿ. ನೆಕ್ಸ್ಟ್ ಇದು ಕ್ರಾಪ್ ಟಾಪ್, ಕ್ರಾಪ್ ಟಾಪ್ದು blouse ಕೆಳಗಡೆ ಸ್ಟಿಚ್ ಆಗಿ ಬಂದಿರುವಂಥದ್ದು, ಮೇಲೆ blouse ಮಾತ್ರ ಹಾಗೆ ಪೀಸ್ ಕೊಟ್ಟಿದ್ದು. ಈ ರೀತಿ ಸ್ಟಿಚಿಂಗ್ ಮಾಡಬೇಕು ಅಂತ ಹೇಳಿದರು, ಹಾಗೆ ಫೋಟೋ ಕೂಡ ಕಳಿಸಿದರು, ಈ ಥರ ಸ್ಟಿಚಿಂಗ್ ಮಾಡಿಕೊಡಿ ಅಂತ. ಫ್ರಂಟ್ ಸೈಡು ಪ್ರಿನ್ಸಸ್ ಕಟ್ಟು ಈ ಥರ ಬಂದಿದೆ. ಕೆಲವೊಂದು ಬ್ಲೌಸ್ಗಳೆಲ್ಲ ನಾನು ಓನ್ ಕ್ರಿಯೇಟಿವಿ ಕ್ರಿಯೇಟಿವ್ ಆಗಿ ಕಲ್ತಿರುವಂಥದ್ದು, ಯಾವುದು ನಾನು ಕ್ಲಾಸ್ಗೆ ಹೋಗಿ ಕಲ್ತಿರುವಂಥದ್ದಲ್ಲ. blouse ನೋಡಿದ ತಕ್ಷಣ ಓ ಇದನ್ನು ಹೀಗೆ ಸ್ಟಿಚ್ ಮಾಡಬೇಕು ಅಂತ ಒಂದು ಐಡಿಯಾ ಬಂದುಬಿಡುತ್ತೆ ತಲೆಯಲ್ಲಿ, ಯಾಕಂದರೆ ಎಕ್ಸ್ಪೀರಿಯೆನ್ಸಿಂದ. ನೆಕ್ಸ್ಟು ಇದೊಂದು blouse ಸಿಂಪಲ್ ವರ್ಕ್ ಮಾಡಿರುವಂಥದ್ದು. ಸ್ಲೀವ್ಗೂ ಕೂಡ ಜಸ್ಟ್ ಒಂದು ತ್ರೀ ಲೈನ್ ಹಾಕಿದ್ದಾರೆ ಕಾಂಟ್ರಾಸ್ಟಲ್ಲಿ, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಇನ್ನೊಂದು blouse ಕೂಡ ಸೇಮ್ ಇದೇ ಥರ ಎಂಬ್ರಾಯ್ಡ್ರಿ ಮಾಡಿರುವಂಥದ್ದು.
ನಾನು ಎರಡು ಸಾವಿರದ ನಾಲ್ಕರಲ್ಲಿ ಟೈಲರಿಂಗ್ ಕ್ಲಾಸ್ಗೆ ಹೋಗಿದ್ದೆ. ಅದು ಒಂದೇ ಒಂದು ವಾರ, ನೀವು ನಂಬಲ್ಲ, ಬಟ್ ಹಾಗೆ ನಾವು ಮನಸ್ಸು ಮಾಡಿದರೆ ಯಾವುದು ಬರಲ್ಲ ಅನ್ನೋಂಗಿಲ್ಲ, ಮನಸ್ಸು ಮಾಡಬೇಕಷ್ಟೇ. ಆಮೇಲೆ ಕ್ಲಾಸ್ಗೆ ಹೋಗದೆ ಕಲಿತು ಈಗ ಚೆನ್ನಾಗಿ ಬಿಸ್ನೆಸ್ ಮಾಡೋರು ಕೂಡ ಎಷ್ಟೊಂದು ಜನ ಇದ್ದಾರೆ. ಹಾಗೆ ನಮ್ಮ ಮನಸ್ಸಿದ್ದರೆ ಮಾರ್ಗ ಅಂತ ಹೇಳ್ತಾರಲ್ವ ದೊಡ್ಡವರು, ಮನಸ್ಸಿದ್ದರೆ ಎಲ್ಲನೂ ಕೂಡ ಸಾಧ್ಯ. ಸಿಗೋಣ ನೆಕ್ಸ್ಟ್ ಯೂಸ್ಫುಲ್ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.